Hello friends, welcome to our channel. ಹಿಂದೆ ನಡೆದಿರುವಂಥ ವಿಜ್ಞಾನದ ಕೆಲವು ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಯಾವುದ್ಯಾವುದು ಇರುತ್ತೆ ಅಂದರೆ KAS, PDO, FDA, SDA, PSI, IAS, PC ಎಲ್ಲ ಥರದ ಪ್ರಶ್ನೆಗಳನ್ನು ಚರ್ಚಿಸೋಣ. ಪ್ರಥಮ ಪ್ರಶ್ನೆ, ಭೂಮಿಯ ಉಗಮದ ಹಂತದಲ್ಲಿ ವಾತಾವರಣ ಹೊಂದಿಲ್ಲದ ಅನಿಲ ಯಾವುದು? ಭೂಮಿ ಉಗಮದಲ್ಲಿ ಹೊಂದಿಲ್ಲದ ವಾತಾವರಣ ಅಂದ್ರೆ ಆಮ್ಲಜನಕ ಹೊಂದಿರಲಿಲ್ಲ. Option C. ಜೀವಕೋಶದೊಳಗಿನ ಲೋಳೆಯಂತಹ ವಸ್ತು. ಜೀವಕೋಶದೊಳಗಿನ ಲೋಳೆಯಂತಹ ವಸ್ತು ಯಾವುದಂದ್ರೆ ಆಪ್ಷನ್ ಎ ಸೈಟೋಪ್ಲಾಸ್ಮಾ. ಜೀವಕೋಶದ ಶಕ್ತಿಗೃಹ ಎಂದು ಯಾವುದು? ಜೀವಕೋಶದ ಶಕ್ತಿಗೃಹ ಯಾವುದಂದ್ರೆ ಮೈಟೊಕಾಂಡ್ರಿಯಾ. ಈ ಮುಂದಿನ ಸಸ್ಯಕೋಶ ಅಂಗಗಳು ಮತ್ತು ಅವುಗಳ ನಿರ್ದಿಷ್ಟ ಕಾರ್ಯಗಳನ್ನು ಪರಿಗಣಿಸಿ. ಏನು ಇದು ಇಲ್ಲಿ ನೋಡ್ರಿ, ಕರೆಕ್ಟ್ ಈ ಥರ ಎಲ್ಲ ಕ್ವಶನ್ಗಳೆಲ್ಲ ಬರ್ತಿರುತ್ತೆ KSಗೆಲ್ಲ. ಈ ಮೇಲಿನವುಗಳಲ್ಲಿ ಸರಿಯಾಗಿ ಹೊಂದಿಸಲಾದ ಜೋಡಿಗಳು ಯಾವುದು? ಯಾವ ಸರಿಯಾಗಿ ಜೋಡಿಗಳು ಅಂದ್ರೆ ಆಪ್ಷನ್ ಎ ಕರೆಕ್ಟ್ ಇದೆ, ಇದು ಆಪ್ಷನ್ 1 ಕರೆಕ್ಟ್ ಇದೆ, 2 ಕರೆಕ್ಟ್ ಇದೆ, ನಾಲ್ಕನೇದು ಕರೆಕ್ಟ್ ಇದೆ, ಬಟ್ ಆದರೆ ಮೂರನೇದು ತಪ್ಪಿದೆ. ಇದು ಆಪ್ಷನ್ ಸಿ ಇಲ್ಲಿದೆ ನೋಡಿ. ವೆಂಕಟರಮನ್ ರಾಮಕೃಷ್ಣನ್ ಹಾಗೂ ಅವರೊಂದಿಗೆ ಕೆಲಸ ಮಾಡಿರುವವರಿಗೆ 2009ರಲ್ಲಿ ನೊಬೆಲ್ ಬಹುಮಾನ ದೊರೆತು. ರೈಬೋಸೋಮ್ಗಳ ರಚನೆಯ ವಿಶಿಷ್ಟತೆಯನ್ನು ಕುರಿತು ಅವರು ಸಂಶೋಧನೆ ಮಾಡಿದರು. ಇದಕ್ಕಾಗಿ ಅವರು ಬಳಸಿದ ಪ್ರಾಯೋಗಿಕ ಜೀವಿ ಯಾವುದು? ಅವ್ರು ಬಳಸಿದಂಥ ಜೀವಿ ಯಾವುದು ಅಂದ್ರೆ Thermus thermophilus. Option D, Thermus thermophilus. ಐದನೇ ಕ್ವಶನ್ ಯಾವುದು ಅಂದ್ರೆ ಟಿಶ್ಯೂ ಕಾಗದವು ಶಾಯಿಯನ್ನು ಹೇಗೆ ಹೀರಿಕೊಳ್ಳುತ್ತದೆ? ಅದು ಟಿಶ್ಯೂ ಕಾಗದವು ಶಾಯಿಯನ್ನು ಹೇಗೆ ಹೀರಿಕೊಳ್ಳುತ್ತದೆ ಅಂದರೆ ಆಪ್ಷನ್ ಡಿ ಅಯಾನೀಕರಣದ ಮೂಲಕ. ಬಯಲು ಜಮೀನಿನಲ್ಲಿ ನೀರು ಗಿಡದ ಎಲೆಗಳನ್ನು ಈ ವಿಧಾನದಿಂದ ತಲುಪುತ್ತದೆ. ಅದು ಬಯಲು ಸೀಮೆಯಲ್ಲಿನ ನೀರು ಗಿಡದ ಎಲೆಗಳನ್ನು ಈ ವಿಧಾನದಿಂದ ತಲುಪುತ್ತದೆ. ಯಾವ ವಿಧಾನದಿಂದ ತಲುಪುತ್ತದೆ ಅಂದ್ರೆ ಆಪ್ಷನ್ ಬಿ ಕೇಶನಾಳಕರಣ ಮೂಲಕ ತಲುಪುತ್ತದೆ. ಲೋಮನಾಳ, ಸಿಂಪಲ್ ಆಗಿ ಹೇಳುವಾಗ ಲೋಮನಾಳ.
ಎಂಟನೇ ಒಂದು, ಕ್ರೊಮೊಟೋಗ್ರಫಿ ಎಂದರೆ? ಕ್ರೊಮೆಟೋಗ್ರಫಿ ಎಂದರೆ ಏನಂದರೆ ಆಪ್ಷನ್ ಸಿ, ಒಂದು ಮಿಶ್ರಣದ ರಾಸಾಯನಿಕ ಘಟಕಗಳು ಪ್ರತ್ಯೇಕಿಸುವ ಒಂದು ತಂತ್ರ. ಬಿಳಿ ಬೆಳಕನ್ನು ಹಲವಾರು ಬಣ್ಣಗಳಾಗಿ ಪ್ರತ್ಯೇಕಿಸುವ ಒಂದು ಆಪ್ಷನ್ ಡಿ ಅದು ಬಟ್ ಅದು ಆಪ್ಷನ್ ಸಿ. ಒಂಬತ್ತನೇ ಕ್ವಶನ್ ನೋಡೋದಾದ್ರೆ, ಆಧುನಿಕ ಔಷಧಿ ಶಾಸ್ತ್ರದ ಪಿತಾಮಹ ಯಾರು? ಆಧುನಿಕ ಔಷಧಿ ಶಾಸ್ತ್ರದ ಪಿತಾಮಹ ಯಾರಂದ್ರೆ ಆಪ್ಷನ್ ಬಿ ಹಿಪ್ಪೋಕ್ರೆಟಿಸ್. ಯುಕ್ಯಾರಿಯೋಟಿಕ್ ಕೋಶ ಅಂದರೆ, ಯುಕ್ಯಾರಿಯೋಟಿಕ್ ಕೋಶ ಅಂದ್ರೆ ಏನಪ್ಪಾ ಅಂದ್ರೆ ಆಪ್ಷನ್ ಸಿ, ನಿಜವಾದ ನ್ಯೂಕ್ಲಿಯಸ್, ನಿಜವಾದ ನ್ಯೂಕ್ಲಿಯಸ್ ಟು ನ್ಯೂಕ್ಲಿಯಸ್ ಅಂತ ಕೂಡ ಕರೀತಾರೆ, ಆಮೇಲೆ ನಿಜವಾದ ನ್ಯೂಕ್ಲಿಯಸ್ ಅಂತ ಕೂಡ ಕರೀತಾರೆ, ಆಪ್ಷನ್ ಸಿ ಇದಕ್ಕೆ. ಭಾರತೀಯ ವಿಜ್ಞಾನ ಸಂಸ್ಥೆಯು ಯಾವಾಗ ಸ್ಥಾಪಿಸಲಾಯಿತು? ಹೌದು, ಭಾರತೀಯ ವಿಜ್ಞಾನ ಸಂಸ್ಥೆಯು ಯಾವಾಗ ಸ್ಥಾಪಿಸಲಾಯಿತು? 1909, option A. ಸಸ್ಯಕೋಶಗಳು ಪ್ರಾಣಿಕೋಶಕ್ಕಿಂತ ವಿಭಿನ್ನವಾಗಿ ಹೊಂದಿರುವಂಥದ್ದು. ಅಂದ್ರೆ ಸಸ್ಯ ಜೀವಕೋಶಗಳು ಪ್ರಾಣಿ ಜೀವಕೋಶಗಳು ವಿಭಿನ್ನವಾಗಿರ್ತವೆ. ಇದ್ರ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ ಎ, ಕೋಶ ಭಿತ್ತಿ. ಯಾಕಂದ್ರೆ ಪ್ರಾಣಿ ಜೀವಕೋಶಗಳಲ್ಲಿ ಕೋಶ ಭಿತ್ತಿ ಇರುವುದಿಲ್ಲ, ಸಸ್ಯ ಜೀವಕೋಶಗಳಲ್ಲಿ ಕೋಶ ಭಿತ್ತಿ ಕಂಡುಬರುತ್ತದೆ. 13ನೇ ಕ್ವಶನ್ ನೋಡೋದಾದ್ರೆ, ಈ ಕೆಳಗಿನವುಗಳಲ್ಲಿ ಲೋಮನಾಳ ಕ್ರಿಯೆಗೆ ಕಾರಣವಾಗಿದ್ದು ಯಾವುದು? ಅದು ಲೋಮನಾಳ ಕ್ರಿಯೆಗೆ ಕಾರಣವಾಗಿದ್ದು ಯಾವುದೆಂದರೆ ಆಪ್ಷನ್ ಬಿ, ಭೂ ಅಂತರ್ಗತ ಜಲದ ಮಟ್ಟದ ಏರುವಿಕೆ. ಭೂ ಅಂತರ್ಗತ ಜಲದ ಮಟ್ಟ ಏರುವಿಕೆ. 14ನೇ ಪ್ರಶ್ನೆ ನೋಡೋದಾದರೆ, ಹೀರು ಕಾಗದವು ಶಾಯಿಯನ್ನು ಹೀರುವ ಕ್ರಿಯೆಯು ಇದನ್ನು ಒಳಗೊಳ್ಳುತ್ತದೆ. ಅಂದ್ರೆ ಹೀರುವ ಕಾಗದವು ಶಾಯಿಯನ್ನು ಹೀರುವ ಕ್ರಿಯೆಯು ಇದನ್ನು ಒಳಗೊಂಡಿಗೆಂದ್ರೆ ಇದು ಮಾಡತ್ತ, ಏನು ಮಾಡತ್ತಪ್ಪ ಅಂದ್ರೆ ಆಪ್ಷನ್ ಬಿ, ಲೋಮನಾಳಗಳ ಮೂಲಕನೇ ಹೀರ್ಕೊಳ್ತದೆ. ಟಿಶ್ಯೂ ಪೇಪರ್ ಗೊತ್ತಲ್ಲ, ಟಿಶ್ಯೂ ಕಾಗದ ಅಂದ್ರೆ. ಜೀವಕೋಶದಲ್ಲಿ ಪ್ರೋಟೀನ್ ಸಂಯೋಜನೆ ನಡೆಯುವುದು. ಜೀವಕೋಶಗಳಲ್ಲಿ ಪ್ರೋಟೀನ್ ಸಂಯೋಜನೆ ನಡೆಯುವುದು ಯಾವುದಂದ್ರೆ ಸಿ, ರೈಬೋಸೋಮ್ ಮೂಲಕ ನಡೀತದೆ.
16 ಪ್ರಶ್ನೆ ನೋಡೋದಾದ್ರೆ, ಪ್ರಾಣಿ ವಿಜ್ಞಾನದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಪ್ರಾಣಿ ವಿಜ್ಞಾನದ ಪಿತಾಮಹನೆಂದು ಯಾರನ್ನು ಕರೆಯುತ್ತಾರೆ ಎಂದರೆ ಆಪ್ಷನ್ ಡಿ ಅರಿಸ್ಟಾಟಲ್. ಮಾಮೂಲಿ ಈ ಕ್ವಶನ್ ಎಲ್ಲರಿಗೂ ಫೇವರೇಟ್ ಇದ್ದಂಗೆ. ಜೀವಕೋಶಗಳು ಪೂರ್ಣ ಆಮ್ಲಜನಕದ ಕೊರತೆ ಅನುಭವಿಸಿದಾಗ ಅದು ಡ್ಯಾಶ್ಗೆ ದಾರಿ ಮಾಡಿಕೊಡುತ್ತದೆ. ಇನ್ನು ಜೀವಕೋಶಗಳು ಪೂರ್ಣ ಆಮ್ಲಜನಕದ ಕೊರತೆ ಅನುಭವಿಸಿದಾಗ ಅದು ಡ್ಯಾಶ್ಗೆ ದಾರಿ ಮಾಡಿಕೊಡುತ್ತದೆ. ಯಾವುದು ಇದರ ಆನ್ಸರ್ ಯಾವುದಂದ್ರೆ ಆಪ್ಷನ್ ಬಿ ಅನಾಕ್ಸಿಯಾ. ಒಂದು ಕೋಶ ಮೂಲದಿಂದ ಉತ್ಪತ್ತಿಯಾದ ಕೋಶ ಸಮೂಹವನ್ನು ಡ್ಯಾಶ್ ಎನ್ನುತ್ತಾರೆ. ಒಂದೇ ಕೋಶ ಮೂಲದಿಂದ ಉತ್ಪತ್ತಿಯಾದ ಕೋಶ ಸಮೂಹವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇದಕ್ಕೆ ಆನ್ಸರ್ ಯಾವುದು ಅಂತಂದ್ರೆ ಡಿ ಕ್ಲೋನ್ ರೀ. ಜೀವಕೋಶದಲ್ಲಿನ ಬೀಜ ಕೇಂದ್ರದ ಹೊರತಾಗಿ ಯಾವುದು ಯನ್ನು ಹೊಂದಿರುತ್ತದೆ? ಯಾವ DNA ಎಂದು ಹೊಂದಿರುತ್ತೆ ಅಂದ್ರೆ ಜೀವಕೋಶದಲ್ಲಿನ ಬೀಜ ಕೇಂದ್ರದ ಹೊರತಾಗಿ ಯಾವುದು ಹೊಂದಿರುತ್ತದಂದ್ರೆ ಇದರ ಆನ್ಸರ್ ಬಂದರು ಯಾವುದಂದ್ರೆ ಆಪ್ಷನ್ ಡಿ ಮೈಟೋಕಾಂಡ್ರಿಯಾ. ಜೀವಕೋಶಗಳು ಜೀವನದ ಮೂಲಭೂತ ಘಟಕಗಳಾಗಿವೆ. ಈ ಕೆಳಗಿನವುಗಳಲ್ಲಿ ಯಾವುದು ಜೀವಕೋಶದಲ್ಲಿದೆ? ಯಾವುದು ಜೀವಕೋಶದಲ್ಲಿದೆ ಅಂತಂದ್ರೆ ಆಪ್ಷನ್ ಡಿ. ಇವುಗಳೆಲ್ಲ ಅವ್ರು ಯಾವ ರೈಬೋಸೋಮ್ ಅದಾವ, ಗಾಲ್ಗಿ ಸಂಕೀರ್ಣ ಅದಾವ, ಲೈಸೋಸೋಮ್ ಅದಾವ ಮತ್ತು ಮೂರು ಎಲ್ಲಗಳಲ್ಲಿ ಜೀವಕೋಶದ ಮೂಲಭೂತ ಘಟಕಗಳಾಗಿರ್ತಾವ್ರಿ ಇವು. ಎರಡು ಪ್ರಾಣಿ ಜೀವಕೋಶಗಳ ಮಧ್ಯೆ ಸಂಪರ್ಕಿಸುವ ಭಾಗ ಅಥವಾ ಸಂಪರ್ಕಿಸಲ್ಪಡುವ ಭಾಗ. ಇದಕ್ಕೆ ಆನ್ಸರ್ ಯಾವುದಂದ್ರೆ option D desmosomes. Option D desmosomes. Chlorophyll dash ಅನ್ನು ಹೊಂದಿರುತ್ತದೆ. ಯಾವುದು ಕ್ಲೋರೋಫಿಲ್ ಡ್ಯಾಶ್ ಅನ್ನು ಹೊಂದಿರುತ್ತದೆ ಅಂದರೆ ಆಪ್ಷನ್ ಬಿ ಮೆಗ್ನೀಸಿಯಂ ಸಂಕೀರ್ಣ ಹೊಂದಿರುತ್ತದೆ. ಯಾವುದು ಮೆಗ್ನೀಷಿಯಂ ಸಂಕೀರ್ಣ ಹೊಂದಿರುತ್ತೆ? ಯಾವುದು ಕ್ಲೋರೋಫಿಲ್. 23ನೇ ಪ್ರಶ್ನೆ ನೋಡೋದಾದ್ರೆ ಪ್ರೋಕ್ಯಾರಿಯೋಟಿಕ್ ಕೋಶಗಳ ಕೊರತೆ. ಪ್ರೋಕ್ಯಾರಿಯೋಟಿಕ್ ಕೋಶಗಳ ಕೊರತೆಯಿಂದ ಯಾವುದು ಬರುತ್ತಪ್ಪ ಅಂದ್ರೆ ಆಪ್ಷನ್ ಡಿ. ಯಾವುದು? ನ್ಯೂಕ್ಲಿಯಸ್ ಬರುತ್ತಾ? ನ್ಯೂಕ್ಲಿಯಸ್, ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ಮೆಂಬರೇನ್ ಅಂಗಗಳಿಂದ ಬಂಧಿಸಲ್ಪಟ್ಟಿದೆ. ಇವುಗಳಲ್ಲಿ ಎಲ್ಲವೂ. ನ್ಯೂಕ್ಲಿಯಸ್ ಪ್ರತಿ ಕೋಶದಲ್ಲಿ ದುಂಡಾದ ದೇಹವನ್ನು ಹೊಂದಿರುವ ಅನುವಂಶೀಯ ವಸ್ತುವಾಗಿದೆ. ಇದನ್ನು ಮೊದಲು 1831ರಲ್ಲಿ ಕಂಡುಹಿಡಿದವರು. 1831ರಲ್ಲಿ ಕಂಡುಹಿಡಿದವರು B, option B, Robert Brown. ಯಾರು? Option B, Robert Brown. ಇಷ್ಟಕ್ಕೆ ಇಷ್ಟು ಸಾಕು. ಎಲ್ಲ ನನ್ನ ಸ್ಪರ್ಧಾ ಮಿತ್ರರು ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.